ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಶ್ವಿನಿ ಹರೀಶ್. ನಾನು ನಿಮ್ಮ ಮುಂದೆ ಒಂದು ಮೂಲ ಧಾಟಿಯ ಜಾನಪದ ಗೀತೆಯನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಹುಟ್ಟಿ ಬಂದ್ಯಲ್ಲೇ ಸಿರಿಗೌರ, ಭೂಲೋಕಕ್ಕೆ ನೀನು ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ, ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ. ಹುಟ್ಟಿ ಬಂದೆಲ್ಲೇ ಸಿರಿಗೌರ ಭೂಲೋಕಕ್ಕೆ ನೀನು ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ, ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ. ಹುಟ್ಟಿ ಬಂದೆಲ್ಲೇ ಸಿರಿಗೌರ ಭೂಲೋಕಕ್ಕೆ ನೀನು ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ, ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ. ಒಕ್ಕಾಲಿಗರಿಗೆ ಕೊಡಲೇನೆ ಎಲೆಗೌರ ನಿನ್ನ, ಒಕ್ಕಾಲಿಗರಿಗೆ ಕೊಡಲೇನೆ ಎಲಗೌರ ನಿನ್ನ. ಆ ಒಕ್ಕಾಲಾರ ಒಲಗೆಲಸ ನಾ ಮಾಡಲಾರೆ, ಆ ಒಕ್ಕಾಲಾರ ಒಲಗೆಲಸ ನಾ ಮಾಡಲಾರೆ. ಹುಟ್ಟಿ ಬಂದೆಲ್ಲೇ ಸಿರಿಗೌರ ಭೂಲೋಕಕ್ಕೆ ನೀನು ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ, ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ. ಕುಂಬಾರರಿಗೆ ಕೊಡಲೇನೆ ಎಲಗೌರ ನಿನ್ನ, ಕುಂಬಾರರಿಗೆ ಕೊಡಲೇನೆ ಎಲಗೌರ ನಿನ್ನ. ಆ ಕುಂಬಾರನ ಮಡಿಕೆಗಳ ನಾ ಮಾಡಲಾರೆ, ಆ ಕುಂಬಾರನ ಮಡಿಕೆಗಳ ನಾ ಮಾಡಲಾರೆ. ಹುಟ್ಟಿ ಬಂದೆಲ್ಲೇ ಸಿರಿಗೌರ ಭೂಲೋಕಕ್ಕೆ ನೀನು ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ, ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ. ಮಡಿವಾಳರಿಗೆ ಕೊಡಲೇನೆ ಎಲಗೌರ ನಿನ್ನ, ಮಡಿವಾಳರಿಗೆ ಕೊಡಲೇನೆ ಎಲಗೌರ ನಿನ್ನ. ಆ ಮಡಿವಾಳರ ಮಡಿಯನ್ನ ನಾ ಮಾಡಲಾರೆ, ಆ ಮಡಿವಾಳರ ಮಡಿಯನ್ನ ನಾ ಮಾಡಲಾರೆ. ಹುಟ್ಟಿ ಬಂದ್ಯಲ್ಲೇ ಸಿರಿಗೌರ ಭೂಲೋಕಕ್ಕೆ ನೀನು, ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ, ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ. ಪರಶಿವನಿಗೆ ಕೊಡಲೇನೆ ಎಲಗೌರ ನಿನ್ನ, ಪರಶಿವನಿಗೆ ಕೊಡಲೇನೆ ಎಲಗೌರ ನಿನ್ನ. ಕೊಟ್ಟಾರೆ ಕೊಡು ಶಿವಗೆ ಲಿಂಗ ನಮದಾಯ್ತು, ಕೊಟ್ಟಾರೆ ಕೊಡು ಶಿವಗೆ ಲಿಂಗ ನಮದಾಯ್ತು. ಹುಟ್ಟಿ ಬಂದ್ಯಲ್ಲೇ ಸಿರಿಗೌರ ಭೂಲೋಕಕ್ಕೆ ನೀನು, ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ, ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ, ಯಾರಿಗೆ ಕೊಡಲವ್ವ ಎಲೆಗೌರ ನಿನ್ನ, ಯಾರಿಗೆ ಕೊಡಲವ್ವ ಎಲಗೌರ ನಿನ್ನ. ಧನ್ಯವಾದಗಳು.